Hi everyone, welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ದೋಣಿ ಯಾವ ತ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇವಾಗ ಮಕ್ಕಳುಗಳಿಗೆ ಆ್ಯಕ್ಟಿವಿಟೀಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈಗೆಲ್ಲ ಮಕ್ಳಿಗೂ ರಜೆ ಇರೋದ್ರಿಂದ ಈ ಥರ ಅವ್ರ ಕೈಲಿ ಮಾಡಿಸೋದ್ರಿಂದ ಇರ್ಬೋದು, ಇಲ್ಲ ನೀವು ಮಾಡಿ ಅವ್ರಿಗೆ ಕೊಡೋದ್ರಿಂದ ಇರ್ಬೋದು, ತುಂಬಾ ಖುಷಿ ಪಡ್ತಾರೆ. ಈಗ ಹೆಚ್ಚು ಹೆಚ್ಚು ಜಾಸ್ತಿ ಮೊಬೈಲ್ ಮಕ್ಕಳು ನೋಡ್ತಾ ಇರೋದ್ರಿಂದ, ಸೊ ನಾವು ಈ ಥರ ಪೇರೆಂಟ್ಸ್ ಆಗಿ ಈ ಥರ ಅವರಿಗೆ ಆ್ಯಕ್ಟಿವಿಟೀಸ್ನ ಮಾಡಿಸಿದ್ರೆ ಅವ್ರಿಗೂ ಖುಷಿ ಆಗುತ್ತೆ ಮತ್ತು ಅವರು ಇದ್ರ ಜೊತೆಗೆ ಮುಂದೆ ಹೋಗ್ತಾರೆ. ಸೊ ಅವರೊಬ್ಬರೇ ಕೂತ ಕೂತಿದ್ದಷ್ಟು ಮೊಬೈಲ್ನ ನೋಡಬೇಕು ಅಂತ ಅನಿಸುತ್ತೆ. ಆ್ಯಂಡ್ ನೀವು ಮೊಬೈಲ್ ನೋಡ್ತಾ ಇದ್ದರೆ ಅವರು ಮೊಬೈಲ್ ನೋಡ್ತಾ ಇರ್ತಾರೆ. ಏನಾದ್ರು ಇರ್ಬೋದಲ್ವ ಮೊಬೈಲ್ನಲ್ಲಿ, ಸೊ ನೋಡೋಣ ಅಂತ ಅವ್ರಿಗೂ ಇಂಟ್ರೆಸ್ಟ್ ಬರುತ್ತೆ. ಆದರೆ ನೀವು ಅವ್ರ ಜೊತೆ ಕುತ್ಕೊಂಡು ಈ ಥರ ಕ್ರಾಫ್ಟ್ ಆಗಿರ್ಬೋದು, ಇಲ್ಲಾಂದರೆ ಪೇಪರ್ ವರ್ಕ್ ಇರ್ಬೋದು, ಇಲ್ಲಾಂದರೆ ಅವ್ರ ಜೊತೆ ಆ್ಯಕ್ಟಿವಿಟೀಸ್ ಇರ್ಬೋದು, ಇಂಡೋರ್ ಆಗಿರ್ಬೋದು, ಮತ್ತು ಒಳಗಡೆ ಮನೆ ಒಳಗಿರ್ಬೋದು, ಈ ಥರ ಎಲ್ಲ ಅವರಿಗೆ ಆಡಿಸೋದ್ರಿಂದ ಮತ್ತು ಅವ್ರ ಜೊತೆ ನೀವು ಇರೋದ್ರಿಂದ ಅವರಿಗೆ ತುಂಬಾ ಖುಷಿಯಾಗಿ ನೀವೇನು ಮಾಡ್ತೀರೋ ಅವರು ಅದನ್ನೇ ಫಾಲೋ ಮಾಡ್ತಾರೆ. ಈಗ ಹೇಳ ಹೇಳ್ತಾರಲ್ವ, ದೊಡ್ಡವ್ರು ಏನು ಮಾಡ್ತಾರೋ ಅದನ್ನೇ ನೋಡಿ ಮಕ್ಕಳು ಮಾಡ್ತಾರೆ ಅಂತ. ಸೊ ನೀವು ಬುಕ್ ಇಟ್ಕೊಂಡು ಓದ್ಕೊಳ್ಳಿ, ಅವರು ಅದೇ ರೀತಿ ಬುಕ್ನ ಇಟ್ಕೊಂಡು ಓದ್ಕೋತಾರೆ. ಇವಾಗ ನಾನು ದೋಣಿ ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ತೀನಿ. ತುಂಬ ಈಸಿಯಾಗಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಇದೆಲ್ಲ ನಾವು ಆಗ ಚಿಕ್ಕ ಮಕ್ಕಳಿದ್ದಾಗೆಲ್ಲ ಮಾಡ್ತಾಯಿದ್ವಿ. ಸೊ ಇವಾಗ ಮಕ್ಳುಗಳು ಮರ್ತೇ ಹೋಗಿದ್ದಾರೆ ಇದು ಯಾವ ರೀತಿ ಹೇಗೆ ಅಂತ. ಏಕೆಂದರೆ ಈಗೆಲ್ಲ ತುಂಬ ಬೇರೆ ರೀತಿ ಚೇಂಜ್ ಆಗಿರೋದ್ರಿಂದ, ಸೊ ಈಗಿನ ಎಜುಕೇಷನ್ ಎಲ್ಲ ಚೇಂಜ್ ಆಗಿದೆ. ಸೊ ಇವಾಗ ಇದನ್ನು ಒಂದು ಶೀಟ್ ತೊಗೊಂಡಿದ್ದೀನಿ ನಾನು, ಎ ಫೋರ್ ಶೀಟು. ನೀವು ಯಾವ ರೀ ಕಲರಾದ್ರು ತೊಗೋಬೋದು ಆ್ಯಂಡ್ ವೈಟ್ ಶೀಟಾದ್ರು ತೊಗೋಬೋದು. ನಿಮ್ಮ ಹತ್ರ ಯಾವ ನ್ಯೂಸ್ ಪೇಪರಲ್ಲೂ ಮಾಡ್ಕೋಬೋದು, ಈ ಶೀಟಲ್ಲೇ ಮಾಡ್ಕೋಬೇಕು ಅಂತ ಏನಿಲ್ಲ. ಸೊ ಈಗ ಈ ಥರ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಇದು ಏನು ಎಕ್ಸ್ಟ್ರಾ ಇದೆ ಅದನ್ನು ನೀಟಾಗಿ ಕಟ್ ಮಾಡ್ಕೋಬೇಕು. ಸೊ ನೀಟಾಗಿ ಈ ಥರ ಫೋಲ್ಡ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ, ನಿಮಗೆ ಆವಾಗ ಈಸಿ ಆಗುತ್ತೆ. ಇಲ್ಲ ಅಂದರೆ ನಿಮಗೆ ಒಂದು ಸ್ಕೇಲ್ ಇರುತ್ತಲ್ವ, ನಾರ್ಮಲಿ ಎಲ್ಲರ ಮನೇಲಿ ಸ್ಕೇಲ್ ಇರುತ್ತೆ ಮಕ್ಕಳಿದ್ದಾರೆ ಅಂದರೆ. ಸೊ ಆ ಸ್ಕೇಲ್ನಲ್ಲಿ ನೀಟಾಗಿ ಈ ಥರ ಇಟ್ಕೊಂಡು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಸೊ ನೀಟಾಗಿ ಕಟ್ ಆಗುತ್ತೆ. ಇದನ್ನೆಲ್ಲನೂ ಮಕ್ಕಳಿಗೆ ನಿಮಗೆ ಸ್ಕೇಲ್ ಏನಾದ್ರು ಆಗಲ್ಲ ಅಂದರೆ, ನನಗೆ ಯಾಕೋ ಇದು ಈ ಇದರಲ್ಲಿ ಆಗ್ತಿರ್ಲಿಲ್ಲ, ಸೊ ಅದಕ್ಕೋಸ್ಕರ ನಾನು ಸೀಸರ್ನ ತೊಗೊಂಡಿದ್ದೀನಿ. ಇಲ್ಲ ನೀವು ಹಾಗೂ ಕೈಯಲ್ಲೂ ಕಟ್ ಮಾಡ್ಬೋದು, ನೀಟಾಗಿ ಬರುತ್ತೆ. ಸೊ ನಾನು ಸೀಸರ್ ಮೂಲಕ ಕಟ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಒಂದೇ ನೀವೇನು ಫೋಲ್ಡ್ ಮಾಡಿರ್ತೀರೋ ಅದೇ ಗೆರೆ ಇದರಲ್ಲಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಆ್ಯಂಡ್ ಇದನ್ನೆಲ್ಲ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ಇದು ವೇಸ್ಟ್ ಆಗಲ್ಲ. ನಿಮಗೆ ಬೇರೆ ಏನಾದ್ರು ಕ್ರಾಫ್ಟ್ ಮಾಡೋ ಮಾಡ್ಬೋದು. ಸೊ ನೋಡಿ, ಈ ಥರ ಈ ಥರ ಬಾಕ್ಸ್ ಶೇಪ್ ಆಗಿದೆ. ಸೊ ಈಗ ಹೇಗೆ ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ರು ಹಾಗೆ ಈ ಈ ಕೈ ಈ ಸ ಈ ಕಡೆನೂ ಅದೇ ರೀತಿ ಫೋಲ್ಡ್ ಮಾಡ್ಕೊಳ್ಳಿ.
ಸೊ ಈಗ ಈ ಥರ ಫೋಲ್ಡ್ ಮಾಡ್ಕೊಂಡು ಆದಮೇಲೆ ನಿಮಗೆ ಈ ರೀತಿ ಕಾಣಿಸುತ್ತೆ. ಇವಾಗ ನಾವು ನಾರ್ಮಲಾಗಿ, ಸೊ ನಾನೀಗ ಈ ಫೋಲ್ಡ್ ಮಾಡ್ತಾ ಇದ್ದೀನಲ್ಲ, ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ ನೀಟಾಗಿ. ಈ ರೀತಿ ಫೋಲ್ಡ್ ಆದಮೇಲೆ ಮತ್ತೆ ನಾವು ಈ ರೀತಿ ಮತ್ತೆ ಫೋಲ್ಡ್ ಮಾಡಬೇಕು. ನಾನು ಯಾವ ರೀತಿ ಮಾಡ್ತಿದ್ದೀನೋ ನೀವು ಅದೇ ರೀತಿ ನೋಡ್ಕೊಂಡು ಮಾಡಿ. ತುಂಬ ಈಸಿ ಇದೆ, ಕಷ್ಟ ಏನೂ ಇಲ್ಲ, ಆರಾಮಾಗಿ ಮಾಡ್ಬೋದು. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೋಬೇಕು, ಇದಿಷ್ಟೇ. ಅದಾದಮೇಲೆ ಜಸ್ಟ್ ಒಂದೇ ಒಂದು ಈ ಸೈಡು ಒಂದೇ ಒಂದು ನಾವು ಹೀಗೆ ಫೋಲ್ಡ್ ಮಾಡ್ಕೋಬೇಕು ನೀಟಾಗಿ. ಇದೇನು ತುದಿ ಇದೆ, ಈ ತುದಿಗೆ ನೀಟಾಗಿ ಬರಬೇಕು. ಆ ರೀತಿ ಫೋಲ್ಡ್ ಮಾಡಿಕೊಂಡು ಹೀಗೆ ಮಾಡ್ಕೊಳ್ಳಿ, ನೀಟಾಗಿ ಬರುತ್ತೆ. ಅದಾದಮೇಲೆ ಇನ್ನೇನು ಮೂರು ಉಳ್ಳಿ ಉಳಿದಿದೆ ಅಲ್ವಾ, ಅದನ್ನು ನಾವು ಈ ಸೈಡು ಫೋಲ್ಡ್ ಮಾಡ್ಕೋಬೇಕು. ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ನೀವು ಈ ರೀತಿ ನೀಟಾಗಿ ನೆಲದಲ್ಲೇ ಇಟ್ಕೊಂಡು ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ. ಸೊ ಇವಾಗ ಫೋಲ್ಡ್ ಆಗಿದೆ. ಈ ಏನು ಇವಾಗ ನಾವು ಮಧ್ಯ ಈ ಥರ ಗ್ಯಾಪ್ ಇರುತ್ತೋ ಅದನ್ನು ನಾವು ಈ ರೀತಿ ಮಾಡ್ಕೋಬೇಕು. ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ನೀವು ಹಾಗೆ ಅದೇ ರೀತಿ ಮಾಡ್ಕೊಳ್ಳಿ. ಸೊ ಕಾಣಿಸ್ತಿದೆ ಅನಿಸುತ್ತೆ ನೋಡಿ. ಈ ರೀತಿ ನಾನು ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಈ ಸೈಡ್ ಒನ್ ಇದೆ ಆ್ಯಂಡ್ ಈ ಸೈಡ್ ತ್ರೀ ಇದೆ. ಈ ಮೂರನ್ನು ಮತ್ತು ಇದು ಒಂದನ್ನು ಒಂದೇ ಸಲ ಒಂದೇ ಸಲ ನೀವು ಹೀಗೆ ಮಾಡಿ. ಸೊ ನೀಟಾಗಿ ಕೂರುತ್ತೆ. ಈ ಇದನ್ನು ಇದು ಮಾಡ್ಕೊಳ್ಳಿ. ಸೊ ನೋಡಿದ್ರಲ್ಲ ದೋಣಿ ಎಷ್ಟು ರೀತಿ ಮಾಡ್ಬೋದು ಮತ್ತು ಯಾವ ರೀತಿ ಮಾಡ್ಬೋದು ಅಂತ ತುಂಬ ಚೆನ್ನಾಗಾಗಿದೆ. ಸೊ ಈ ರೀತಿ ಎಲ್ಲ ಮಾಡಿಕೊಡಿ, ಮತ್ತು ಮಕ್ಕಳ ಜೊತೆ ನೀವು ಮಾಡಿ ನೀರಲ್ಲಿ ಇದನ್ನು ಬಿಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ, ಮಕ್ಕಳು ತುಂಬ ಖುಷಿ ಪಡ್ತಾರೆ. ಸೊ ಹೀಗೆ ನನ್ನ ಚಾನಲ್ಸ್ನ ನೋಡಿ ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಮತ್ತೊಂದು ವಿಡಿಯೋಗೆ ನಾನು ಬರ್ತೀನಿ. Thank you. ನೋಡ್ತಾ ಇದ್ದೀರಲ್ವಾ ಎಷ್ಟು ನೀಟಾಗಿ ಚೆನ್ನಾಗಾಗಿದೆ ಅಂತ. ಇಷ್ಟೇ ಸಿಂಪಲ್ಲು. ಸೊ ಇದೇ ರೀತಿ ನೀವು ಮಾಡಿ ಟ್ರೈ ಮಾಡಿ ಒಂದ್ಸಲಿ ಯಾವ ರೀತಿ ಬಂತು ಅಂತ ನಾವು ಕಮೆಂಟ್ಸ್ ಮಾಡಿ. ಆ್ಯಂಡ್ ಇನ್ನು ಹೆಚ್ಚು ಹೆಚ್ಚು ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. So thank you.